ಇಲ್ಲಿಂದ ಒಂದು ಕಿಲೋಮೀಟ್ರ್ ಆದೇನೋ ಅಷ್ಟೇ.
ಹಾಂ, ಇಲ್ಲಿ ಲೆಫ್ಟ್ ಹೋದರೆ ಎಮ್ಮನಹಳ್ಳಿನಾ?
ಹ್ಞೂ.
ಇದು ಮುದಗಂದೂರು.
ಒಂದು
ನಾನು ಓದಿದ್ನಲ್ಲ ಸ್ಕೂಲು, ಅದೊಂದು ವಿ ದಿನ ಬಂದು ವೀಡಿಯೋ ಮಾಡ್ಬೇಕಣ. ಆರನೇ ಕ್ಲಾಸ್ ಏಳನೇ ಕ್ಲಾಸ್ ಓದಿದ್ದು.
ನಾ ನಾನು ಒಂದು ವರ್ಷ ಓದಿದ್ದೀನಿ ಅಲ್ಲಿ.
ನೀನು ಒಂದು ವರ್ಷ ಓದಿದ್ದೀಯಾ?
ಹ್ಞೂ.
ಹಾಂ. ಇದು ಹೈಸ್ಕೂಲು, ಮುದಗಂದೂರು ಪ್ರೌಢಶಾಲೆ, ಸರ್ಕಾರಿ ಪ್ರೌಢಶಾಲೆ.
ನಾನೊಂದು ವರ್ಷ ಓದಿದ ಸ್ಕೂಲು.
ನನ್ನ ಮಕ್ಕಳೆಲ್ಲ ಆಟ ಆಡ್ತಾರೆ ಇಲ್ಲಿ. ಇಪ್ಪತ್ತೈದನೇ ವರ್ಷದ ಬೆಳ್ಳಿ ಮಹೋತ್ಸವನ ಅದೇನೋ ಮಾಡಿದರು, ಸಿಲ್ವರ್ ಜುಬ್ಲಿ ಫಂಕ್ಷನ್.
ಹ್ಞೂ. ಮಾಡಿದ್ರು.
ನಾನು ಅವಾಗ ಎಂಟನೇ ಆರನೇ ಕ್ಲಾಸು ಏಳನೇ ಕ್ಲಾಸ್ ಇರ್ಬೇಕು ಅವಾಗ. ಇಪ್ಪತ್ತೈದು ವರ್ಷ ಅವಾಗ, ಇವಾಗ ಎಷ್ಟನೇದೋ ಗೊತ್ತಿಲ್ಲ.
ಹ್ಞೂ.
ಯಾವುದೋ ತನ ನಮ್ಮ ತನ ನಮ್ಮ ಸಾಂಗು ಅವಾಗಲೇ ನಾನು ಆ ಸಾಂಗ್ ಕೇಳಿದ್ದು.
ಹ್ಞೂ.
ಯಾವುದೋ ಹುಡುಗಿ ಒಂದು ಡ್ಯಾನ್ಸ್ ಮಾಡಿತ್ತು, ಸಖತ್ತಾಗಿ ಮಾಡಿದರು.
ಹ್ಞೂ.
ಇದೇ ಅವ್ರಿಗೆ ಹೋಯ್ತದೆ ರೈಟ್ ಹೋದ್ರೆ.
ಗೊತ್ತಿಲ್ಲ.
ಹಾಂ, ನೀನು ಈ ಕಡೆಗೆ ಬಂದಿಲ್ಲ ಅನ್ಸ್ತದಲ್ವ?
ಹ್ಞೂ. ಬಂದಿದ್ದೀನಿ ಇಲ್ಲೆಲ್ಲ, ಆ ಕಡೆ ರೋಡಲ್ಲಿ ಹೋಗಿಲ್ಲ.
ಹ್ಞೂ,
ಇದೆ ಎಮ್ ಒಂದೇನಲ್ಲಿ.
ಇದೇ ಎಮ್ಮನಹಳ್ಳಿನಾ ಅಂತ ಅವ್ರಿಗೆ ಇದು ಮಾಡಬೇಕಾಗಿತ್ತೇನೋ.
ಹ್ಞೂ. ಹ್ಞೂ.
ಎಮ್ ಒಂದಿಲ್ಲ ಎಷ್ಟೋ ಅಂತ ಒಂದು ಅಲ್ಲ ಎಲ್ಲವ್ರೇ ಹಾಕೋಣ. ನಂಬರ್ ಇದ್ರಲ್ಲ ಐತೆ ಫೋನಲ್ಲಿ, ಚೆಕ್ ಮಾಡ್ಬೇಕಾಗಲ್ಲ.
ದೇವಸ್ಥಾನದ ಹತ್ರ ನಿಲ್ಲಿಸ್ಲಾ?
ಎಲ್ಲಾರು ಒಂದು ಮಾಮೂಲಿ ಲೊಕೇಶನಲ್ಲಿ ನಿಲ್ಲಿಸು, ಇಂಥ ಕಡೆ ಇದ್ದೀವಿ ಅಂತ ಹೇಳೋಣ.
ದೇವಸ್ಥಾನ ಐತೆ.
ಸರ್ಕಾರಿ ಪ್ರೌಢಶಾಲೆ ಇಲ್ಲೇ ಯಾಕೋ, ಯಾವ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ ಸ್ಕೂಲು ಹಾಕು, ಸ್ಕೂಲ್ ಹತ್ರ ಇದ್ದೀವಿ ಅನ್ನೋದು.